ಶುಭ ಮುಂಜಾನೆ. ಫೆಬ್ರವರಿ ತಿಂಗಳದ ಈ ವಾರದ ಸಚೇತನ ಕಾರ್ಯಕ್ರಮ ನಾಲ್ಕನೇ ತರಗತಿಯ ವಿದ್ಯಾರ್ಥಿಗಳಿಗೈತಿ. ಈ ಮೊನ್ನೆ ಸೋಮವಾರದಿಂದನೂ ಅವರು ವಿವಿಧ ರಾಜ್ಯಗಳ ಒಂದು ನೃತ್ಯದ ಶೈಲಿಯನ್ನು ವರ್ಣಿಸ್ತಾ ಬಂದಿದ್ದಾರೆ. ಕೇರಳ, ಈ ದಿನ ಇರೋದು ಕೇರಳ, ನಿನ್ನೆ ಆಂಧ್ರ ಪ್ರದೇಶದಿತ್ತು, ಮೊನ್ನೆ ತಮಿಳುನಾಡಿನ ವಿವಿಧ ಆಯಾ ರಾಜ್ಯದ ಒಂದು ನೃತ್ಯ ಕಲೆಗಳನ್ನು ನಿಮ್ಮ ಮುಂದೆ ಏನು ಮಾಡ್ಯಾರ ಅವರು ಪರಿಚಯಿಸ್ತಾ ಬಂದಾರ. ಈ ದಿನ ಭೋಜರಾಜ್ ಮಾಳೋತ್ತರ್ ಈ ವಿದ್ಯಾರ್ಥಿ ಏನು ಮಾಡ್ತಾರಂದ್ರೆ, ಕೇರಳದ ನೃತ್ಯ ಕಲೆ ಯಾವ ರೀತಿ ಇರುತ್ತಾ, ಅಲ್ಲಿ ಒಂದು ಡ್ರೆಸ್ಸಿಂಗ್ ಕೋಡ್ ಏನಿತ್ತು ಅನ್ನೋದನ್ನು ಪ್ರಿಯಾ ಹಡಪದ, ಕಾವ್ಯ ಸಂಕನೂರ, ಭಾಗ್ಯಶ್ರೀ ಶೀಲವಂತರ, ಹನುಮವ್ವ ಮಾಳೋತ್ತರ ಇವ್ರು ಏನು ಮಾಡ್ಯಾರಂದ್ರೆ ಕೇರಳದ ಸ್ಯಾರಿಯನ್ನು ಹಾಕುವ ಮೂಲಕ ಕೇರಳದ ಸಂಸ್ಕೃತಿಯನ್ನು ಬಿತ್ತರಿಸ್ತಾ ಇದ್ದಾರೆ. ಈಗ ಇವರೆಲ್ಲರನ್ನ ಒಂದು ಪ್ರಶಂಸೆಗೊಳಪಡಿಸ್ತಾ ಭೋಜರಾಜ ಕೇರಳದ ಬಗ್ಗೆ ಏನು ಹೇಳ್ತಾನಂತ ಕೇಳೋಣ.
ಕೇರಳ ರಾಜ್ಯದ ವಿವಿಧ ನೃತ್ಯ ಕಲೆಗಳು. ಕೇರಳವು ಶ್ರೀಮಂತ ನೃತ್ಯ ಸಂಪ್ರದಾಯಗಳನ್ನು ಹೊಂದಿದ್ದು, ಪ್ರಮುಖವಾಗಿ ಕಥಕಳಿ, ವೇಷಭೂಷಣದ ನೃತ್ಯ ನಾಟಕ ಮತ್ತು ಮೋಹಿನಿಯಟ್ಟಂ ಶಾಸ್ತ್ರೀಯ ಏಕವ್ಯಕ್ತಿಯ ನೃತ್ಯ ವಿಶ್ವವಿಖ್ಯಾತವಾಗಿದೆ. ತೆಯ್ಯಂ, ಕೂಡಿಯಟ್ಟಂ, ಒಟ್ಟಂತುಳ್ಳಲ್, ತಿರುವಾತಿರಕಳಿ, ಪುಲಿಕಲಿ, ಹುಲಿ ನೃತ್ಯ ಮತ್ತು ಪಡಯಣ ಮುಂತಾದವುಗಳು ಕೇರಳದ ಸಾಂಸ್ಕೃತಿಕ ಪರಂಪರೆಯನ್ನು ಎತ್ತಿ ಹಿಡಿಯುವ ಪ್ರಮುಖ ಜಾನಪದ ಮತ್ತು ಆಚರಣಾ ನೃತ್ಯ ಪ್ರಕಾರಗಳಾಗಿವೆ. ಕಥಕಳಿ ಇದು 500 ವರ್ಷಗಳಷ್ಟು ಹಳೆಯದಾದ ಕೇರಳ ಶಾಸ್ತ್ರೀಯ ನೃತ್ಯ ಪ್ರಕಾರಗಳಾಗಿದೆ. ಕಥಕಳಿ ಎಂದರೆ ಮಲಯಾಳಂನಲ್ಲಿ ಕತ್ತೆ ನಾಟಕ ಎಂದರ್ಥ. ರಾಮಾಯಣ, ಮಹಾಭಾರತ ಮತ್ತು ಪುರಾಣಗಳಲ್ಲಿನ ಪಾತ್ರಗಳನ್ನು ಚಿತ್ರಿಸುವ ಪುರುಷರು ಇದನ್ನು ನಿರ್ವಹಿಸುತ್ತಾರೆ. ಮೋಹಿನಿಯಾಟ್ಟಂ. ಮೋಹಿನಿಯಾಟ್ಟಂ ಮಹಿಳೆಯರು ಪ್ರದರ್ಶಿಸುವ ಅತ್ಯಂತ ಸೊಗಸಾದ ಮತ್ತು ದ್ರವ ನೃತ್ಯ ಪ್ರಕಾರವಾಗಿದ್ದು, ಇದು ಪ್ರೇಕ್ಷಕರನ್ನು ಮೋಡಿ ಮಾಡುವ ಕಣ್ಣಿನ ಚಲನೆ ಮತ್ತು ಆಕರ್ಷಕ ಚಲನೆಗಳನ್ನು ಒಳಗೊಂಡಿರುತ್ತದೆ. ತಿರುವಾತಿರಕ್ಕಲಿ ಇದನ್ನು ಓಣಂ ಸುಗ್ಗಿಯ ಹಬ್ಬದ ಸಮಯದಲ್ಲಿ ಮಹಿಳೆಯರ ಗುಂಪೊಂದು ವೃತ್ತಾಕಾರದ ಚಲನೆಯಲ್ಲಿ ಪ್ರದರ್ಶಿಸಲ್ಪಡುತ್ತದೆ. ಕೂಡಿಯಟ್ಟಂ. ಕೂಡಿಯಟ್ಟಂ ಎಂಬುದು ಸಂಸ್ಕೃತ ರಂಗಭೂಮಿಯ ಒಂದು ರೂಪವಾಗಿದ್ದು, ಇದರ ಅರ್ಥ ಸಂಯೋಜಿತ ನಟನೆ. ಇದು ಕೇರಳದಲ್ಲಿ ಹೆಚ್ಚಾಗಿ ದೇವಾಲಯಗಳಲ್ಲಿ ಪ್ರದರ್ಶಿಸಲಾಗುವ ಜನಪ್ರಿಯ ನೃತ್ಯ ಪ್ರಕಾರವಾಗಿದೆ. ಕೇರಳ ರಾಜ್ಯದ ಸಾಂಸ್ಕೃತಿಕ ಈ ಎಲ್ಲ ನೃತ್ಯ ಕಲೆಗಳು ಕೇರಳ ರಾಜ್ಯದ ಸಾಂಸ್ಕೃತಿಕ ಪರಂಪರೆಯನ್ನು ಎತ್ತಿ ಹಿಡಿಯುವ ಜಾನಪದ.
ಈ ಎಲ್ಲ ನೃತ್ಯ ಕಲೆಗಳು ಕೇರಳ ರಾಜ್ಯದ ಸಾಂಸ್ಕೃತಿಕ ಪರಂಪರೆಯನ್ನು ಎತ್ತಿ ಹಿಡಿಯುವ ಜಾನಪದ ನೃತ್ಯ ಪ್ರಕಾರಗಳಾಗಿವೆ. ಧನ್ಯವಾದಗಳು.